ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡಿರಿ, ಈ ಉತ್ತರ ಕರ್ನಾಟಕ ಸೈಡ್ ಮಾಡುವ pundi palya ಹೆಂಗೆ ಮಾಡೋದು ಅಂತೇಳಿ ತೋರಿಸಿದ್ದೀನಿ. ನಾಳೆ ಹೆಸರು ಕಾಳು ಪಲ್ಯ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇವ ಈ ಈಗ ಸಮ್ಮರ್ ಅಲ್ರಿ, ಮಜ್ಜಿಗೆ ಸಾರು ಈ ಥರ ಮಾಡ್ಕೊಂಡು ತಿಂದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಈ ಮಜ್ಜಿಗೆ ಸಾರು ಹೆಂಗೆ ಮಾಡೋದು ಅಂಥೇಳಿ ನಾನು ತೋರಿಸಿದ್ದೀನಿ ನನ್ನ ಚಾನಲಲ್ಲಿ. ಇವತ್ತು pundi palya ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬನ್ನಿರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡಿರಿ, ಈ ಪುಂಡಿ ಪಲ್ಯ ಸೊಪ್ಪಿರುತ್ತಲ್ರಿ, ಈ ಥರ ಎಲೆ ಎಲೆ ಕಟ್ ಮಾಡಿಕೊಂಡು ಚಂದಂಗೆ ತೊಳ್ಕೊಂಡು ಇದನ್ನು ಕುದಿಯಾಕ ಇಟ್ಬಿಡ್ಬೇಕ್ರಿ. ಇದು ಚಂದಂಗೆ ಕುದ್ ಕುದಿ ಒಳಗೆ ಕುದಿ ಮಟ್ಟ ಈಗ ಒಂದು ಸ್ವಲ್ಪ ಬ್ಯಾ ತೊಗರಿ ಬೇಳೆನ ಅರ್ಶಿನದ ಪುಡಿ ಹಾಕಿ ಕುದಿಯಾಕಿಡೋಣ. ಎರಡು ಕುದಿಯೋಕ್ಕಿಟ್ಟ ಮೇಲೆ ಈಗ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಸಣ್ಣಂಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಆಮೇಲೆ ಇದೇನು pundi palya ಕುದಿಯಾಕಿಟ್ಟಿದ್ವಲ್ಲ ರೀ, ಅದು ಕುದ್ ಅದು ಕುದ್ದೈತಿ. ಮತ್ತು ಈಗ ತೊಗರಿಬೇಳೆನೂ ಕುದ್ದೈತಿ. ಈ ತೊಗರಿಬೇಳೆಗೆ ಏನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ರೀ, ಅದು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಈ ಪುಂಡಿ ಪಲ್ಯನೂ ಸ್ವಲ್ಪ ಸಣ್ಣಂಗೆ ಪೇಸ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗರಿಬೇಳೆಗೆ ಹಾಕ್ಕೊಂಡು ಇದು ಪುಂಡಿ ಸೊಪ್ಪನ್ನು ಇದ್ರಾಗ ಹಾಕಿ ಚಂದಂಗೆ ಕಲಸ್ಕೊಂಡು ಬಿಡ್ಬೇಕ್ರಿ. ಹಾಕಿ ಒಂದು ಸ್ವಲ್ಪ ಶೇಂಗಾನ ಹುರ್ ಹುರಿಯಾಕೆ ಇಟ್ಬಿಡ್ಬೇಕ್ರಿ. ಈಗ ಇದನ್ನೆಲ್ಲ ಚಂದಂಗೆ ಕಲಸ್ಕೊಂಡು ಬಿಡೋಣ. ಇದನ್ನೆಲ್ಲ ಸೇರಿಸಿ ಚಂದಂಗೆ ಕಲಸ್ಕೊಂಡು ಬಿಡೋಣ. ಈಗ ಶೇಂಗಾನೂ ಹುರಿಯಾಕೆ ಇಟ್ಬಿಡೋಣ ರೀ ಒಂದು ಸೈಡು. ಶೇಂಗಾ ಹುರ್ಕೊಳ್ಳೋ ಹುರ್ಕೊಳ್ಳಿಲ್ಲ ಅಂತಂದ್ರೂ ಏನು ತೊಗರಿಬೇಳೆ ಕುದಿಸ್ಕೊತಿರ್ತೀವಲ್ಲ ರೀ, ಆವಾಗ ಶೇಂಗಾನು ಅದ್ರೊಳಗೆ ಹಾಕಿ ಕುದಿಸ್ಕೊಂಡಂದ್ರೂ ಟೇಸ್ಟ್ ಇರುತ್ತೆ. ಈಗ ಶೇಂಗಾನು ಇದ್ರೊಳಗೆ ಹಾಕಿ ಚಂದಂಗೆ ಕುದಿಸ್ಕೊಂಡ್ಬಿಟ್ವಿ ಅಂತಂದ್ರೆ pundi palya ರೆಡಿ ಆಯ್ತು ನೋಡಿರಿ. ಭಾಳ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನಮಸ್ಕಾರ.